ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಚುನಾವಣೆ ಮುಗ್ದಿದೆ, ಎಲ್ಲರೂ ಕೂಡ ಒಂದು ರೀತಿ ರಿಸಲ್ಟ್ ಟೆನ್ಷನ್, ಎಲ್ಲರ ಚಿತ್ತ 14ನೇ ತಾರೀಕು ಕಡೆ ಹೋಗ್ತಾ ಇದೆ. 14ನೇ ತಾರೀಕು ಬರ್ತಕ್ಕಂಥ ರಿಸಲ್ಟ್ ಅಲ್ಲಿ ಯಾರು ಹೆಚ್ಚು ಸ್ಥಾನವನ್ನ ಗೆಲ್ತಾರೆ, ಯಾರು ಕಡಿಮೆ ಸ್ಥಾನವನ್ನ ಗೆಲ್ತಾರೆ ಚರ್ಚೆಗಳ ಆರಂಭ ಆಗಿದೆ. ಆ ಪ್ರತಿಯೊಬ್ಬರು ಕೂಡ 14ನೇ ತಾರೀಕು ಕಡೆ ದೃಷ್ಟಿ ನೆಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ತನ್ನ ಆಂತರಿಕ ಸಮೀಕ್ಷೆಯನ್ನ ಮಾಡಿಸಿದೆ. ಚುನಾವಣೆಯ ನಂತರ ಆಂತರಿಕ ಸಮೀಕ್ಷೆಯನ್ನ ಕಾಂಗ್ರೆಸ್ ಮಾಡಿಸಿದೆ. ಈಗ ನಾನು ಏನ್ ಹೇಳ್ತಾ ಇದ್ದೀನೋ ಇದು ಕಾಂಗ್ರೆಸ್ ನಡೆಸಿರ್ತಕ್ಕಂಥ ಆಂತರಿಕ ಸಮೀಕ್ಷೆ. ಈ ಆಂತರಿಕ ಸಮೀಕ್ಷೆಯನ್ನ ಈಗ ಕಾಂಗ್ರೆಸ್ ಆಂತರಿಕ ಸಮೀಕ್ಷೆ, ಆಂತರಿಕ ಸರ್ವೆ ಏನಿದೆ ಆ ಸರ್ವೆ ರಿಪೋರ್ಟ್ ಬಹಿರಂಗ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಸರ್ವೆ ರಿಪೋರ್ಟ್ ಅಲ್ಲಿ ಯಾರು ಹೆಚ್ಚು ಗೆಲ್ತಾರೆ, ಕಾಂಗ್ರೆಸ್ಗೆ ಎಷ್ಟು ಸ್ಥಾನ ಬರುತ್ತೆ ಮೊದಲ ಹಂತದ ಚುನಾವಣೆಯಲ್ಲಿ, ಎರಡನೇ ಹಂತದ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲಬಹುದು, ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಕಾಂಗ್ರೆಸ್ ಒಂದು ಆಂತರಿಕ ಸಮೀಕ್ಷೆಯನ್ನ ಮಾಡಿದೆ. ಗುಪ್ತಚರ ವರದಿ ಪ್ಲಸ್ ಆಂತರಿಕ ಸಮೀಕ್ಷೆ ಎರಡನ್ನೂ ಮುಂದಿಟ್ಟು ಒಂದು ವರದಿಯನ್ನ ಕೊಡ್ತಾ ಇದೆ. ಇದರ ಜೊತೆಗೆ ತನ್ನ ಏಜೆಂಟರ ಮುಖಾಂತರ ಮಾಡಿರ್ತಕ್ಕಂಥ ಸಮೀಕ್ಷೆಗಳು ಅಥವಾ ಏಜೆಂಟರ ವರದಿ ಎಲ್ಲವನ್ನು ತಗೊಂಡು ತಾನು ಇಷ್ಟು ಸ್ಥಾನವನ್ನ ಗೆಲ್ತೇನೆ ಅಂತ ಮುಂದಿಡ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಅದು ಎಷ್ಟು ಸ್ಥಾನವನ್ನ ಗೆಲ್ಲುತ್ತೆ ಅಂದ್ರೆ ಮೊದಲ ಇದರಲ್ಲಿ ಅದಕ್ಕೆ ಡಬಲ್ ಧಮಾಕ ಸಿಗ್ತಾ ಇದೆ. ಅಂದ್ರೆ ಮೊದಲ ಹಂತದ ಚುನಾವಣೆಯಲ್ಲಿ ಕಡಿಮೆ ಅಂದ್ರೂ ಕೂಡ 7 ಸ್ಥಾನಗಳನ್ನ, 7ರಿಂದ 8 ಸ್ಥಾನಗಳವರೆಗೆ ಅದು ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ. ಪಕ್ಕ 7 ಸ್ಥಾನಗಳ ರಿಸಲ್ಟ್ ಗ್ಯಾರಂಟಿ, 7ರಲ್ಲಿ ನಾವು ಗೆಲ್ತೇವೆ, 14ರಲ್ಲಿ 7 ನಾವು ಗೆದ್ದೇ ಗೆಲ್ತೇವೆ ಅನ್ನೋ ರಿಸಲ್ಟ್ ಅನ್ನ ಕಾಂಗ್ರೆಸ್ ಕೊಡ್ತಾ ಇದೆ. ಜೊತೆಗೆ ಎರಡನೇ ಹಂತದ ಚುನಾವಣೆಯಲ್ಲಿ ಏನ್ ಉತ್ತರ ಕರ್ನಾಟಕದ ಭಾಗದಲ್ಲಿ ಆಯ್ತು, ಆ ಚುನಾವಣೆಯಲ್ಲಿ 9 ಸ್ಥಾನಗಳನ್ನು ನಾವು ಗೆಲ್ತೀವಿ ಅಂತ ಹೇಳ್ತಾ ಇದೆ. ಅಂದ್ರೆ ಟೋಟಲ್ ಆಗಿ 9 + 7 15 ಸ್ಥಾನಗಳಲ್ಲಿ ಗೆಲುವನ್ನ ಕಂಡ್ರೆ 2 ಸ್ಥಾನಗಳು 50-50, ಅಂದ್ರೆ ತುಂಬಾ ಟೈಟ್ ಫೈಟ್ ಆಗ್ತಾ ಇದೆ ಅಲ್ಲಿ. ಆದ್ರೆ ರಿಸಲ್ಟ್ ಮಾತ್ರ ಅದು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ. ಆ 2 ಸ್ಥಾನವನ್ನು ಬಹುತೇಕ ಕಾಂಗ್ರೆಸ್ ಗೆಲ್ಲುತ್ತೆ. ಅದು ಒಂದು ಹೋಟೆಲ್ ಆದ್ರೂ ಸರಿ ಆ 2 ಸ್ಥಾನಗಳು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಈ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಸೊ ಅವ್ರೇನು ಸಮೀಕ್ಷೆಯನ್ನು ಬಿಡುಗಡೆ ಮಾಡಿದ್ದಾರೆ, ಇದಕ್ಕೂ ಇವಾಗ್ಲೂ ಮತ್ತೆ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ, ಈ ಸಮೀಕ್ಷೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಆಂತರಿಕ ಸರ್ವೆ, ಕಾಂಗ್ರೆಸ್ ಅವರು ಮಾಡಿರ್ತಕ್ಕಂಥ ಆಂತರಿಕ ಸರ್ವೆ, ಆ ಒಂದು ಸರ್ವೆಯಲ್ಲಿ ಈ ರಿಸಲ್ಟ್ ಬರ್ತಾ ಇದೆ. ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ ಈ ರಿಸಲ್ಟ್, ನಿಮಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಸಿಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು, ಅವ್ರನ್ನ ವಿಚಾರಿಸಿ ತಗೋಬಹುದು. ಈ ರಿಸಲ್ಟ್ ಏನಿದೆ, ಆಂತರಿಕ ಸರ್ವೆ ಕಾಂಗ್ರೆಸ್ ಏನಿದೆ, ಬಿಜೆಪಿ ಆಂತರಿಕ ಸರ್ವೆ ಏನಿದೆ, ಎಲ್ಲವೂ ಸಿಗ್ತವೆ. ಸೊ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಈ ರಿಸಲ್ಟ್ ಕೊಡ್ತಾ ಇರ್ತಕ್ಕಂಥದ್ದು ನಾನಲ್ಲ, News 4 ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ಕೊಡ್ತಾ ಇರ್ತಕ್ಕಂಥ ಒಂದು ಆಂತರಿಕ ಸಮೀಕ್ಷೆಯ ಸರ್ವೆಯ ರಿಸಲ್ಟ್. ಈ ರಿಸಲ್ಟ್ ಪ್ರಕಾರ 14ನ್ನ ಪಕ್ಕ ಗೆಲ್ಲುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಹಿಂದೆ ಮುಂದೆ ಆಗ್ದಾಗೆ 16ರಿಂದ 17 ಸ್ಥಾನವನ್ನ ನಾವು ಗೆಲ್ತೀವಿ ಅಂತ ಗಟ್ಟಿಯಾಗಿ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದೆ ಕಾಂಗ್ರೆಸ್ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಬಾರಿ ಕಾಂಗ್ರೆಸ್ ಅಂದ್ರೆ ಒಂದು ಕಡೆ ಗ್ಯಾರಂಟಿಗಳು ಇವರ ಕೈಯನ್ನು ಹಿಡಿತಾ ಇದ್ದಾವೆ. ಯಾರೆಲ್ಲ ಶಕ್ತಿ ಯೋಜನೆಯಲ್ಲಿ ತಿರುಗಾಡಿದ್ರು, ಯಾರೆಲ್ಲ 2000 ರೂಪಾಯಿ ಹಣವನ್ನು ತಗೊಂಡಿದ್ರು, ಅವರು ಬಹುತೇಕ ಕಾಂಗ್ರೆಸ್ ಪರವಾಗಿ ಓಟ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಜೊತೆಗೆ ಬಿಜೆಪಿಯ ಒಳಬಂಡಾಯ ಕಾಂಗ್ರೆಸ್ಗೆ ವರದಾನ ಆಗಿದೆ ಅಂತ ಈ ರಿಸಲ್ಟ್ ಅಲ್ಲಿ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ 16ರಿಂದ 17 ಸೀಟ್ಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಅದರಲ್ಲಿ 14 ಈಗ ಆಲ್ರೆಡಿ ಗೆದ್ದಂತ ರಿಸಲ್ಟ್ ಅಂತ ಹೇಳ್ತಾ ಇದೆ. ನಾವು ಗೆದ್ದಾಗಿದೆ 14ರಲ್ಲಿ. ಇನ್ನ 2ರಿಂದ 3 ಸ್ಥಾನಗಳಲ್ಲಿ ರಿಸಲ್ಟ್ ಬಂದ ನಂತರ ನಾವು ಅದನ್ನ ನೋಡ್ಬೇಕು. ಒಟ್ಟಾರೆಯಾಗಿ ನಾವು 14 ಪಕ್ಕ ಗೆಲ್ತೇವೆ. ಆ ಏನು 3 ಸ್ಥಾನಗಳು 50-50 ಫೈಟ್ ಇದೆ, ಆ ಸ್ಥಾನಗಳು ಹೆಚ್ಚು ಕಮ್ಮಿಯಾಗಿ ನಮ್ಮ ಪರವಾಗಿ ಬರುತ್ತೆ ಅನ್ಸಿದೆ. ಒಂದ್ ವೇಳೆ ಆ ರೀತಿ ಬಂದಿದ್ದೆ ಆದ್ರೆ ನಾವು 17 ಸ್ಥಾನಗಳನ್ನ ಸುಲಭವಾಗಿ ಗೆಲ್ತೇನೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಅದಕ್ಕೆ ಕಾರಣ ಏನಂದ್ರೆ ಅವರು ಕಾರಣವನ್ನ ಹೇಳ್ತಾ ಇದ್ದಾರೆ. ಒಂದು, ಈ ಬಾರಿ ಮೋದಿ ಅಲೆ ಇಲ್ಲ ಕರ್ನಾಟಕದಲ್ಲಿ, ಜೊತೆಗೆ ಮೋದಿ ವಿರೋಧಿ ಅಲೆ ಇದೆ. ಕಾರಣ ಏನಂತ ಅಂದ್ರೆ ಉದ್ಯೋಗವನ್ನ ನೀಡಿಲ್ಲ, ಪೆಟ್ರೋಲ್ ಡೀಸೆಲ್ ಬೆಲೆ ರೈಸ್ ಆಯ್ತು, ಇದೆಲ್ಲದರ ಜೊತೆಗೆ ಸ್ಥಳೀಯ ನಾಯಕರ ಕೊರತೆ, ಇವೆಲ್ಲವನ್ನ ಇಟ್ಕೊಂಡು ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಗ್ಯಾರಂಟಿಗಳು, 5 ಗ್ಯಾರಂಟಿಗಳನ್ನ ಏನ್ ಕೊಟ್ರು, 5 ಪಂಚ ಗ್ಯಾರಂಟಿಗಳು ನಮ್ಮ ಕೈ ಹಿಡಿದಾವೆ ಅಂತ ಸರ್ವೆ ಹೇಳ್ತಾ ಇದೆ. ಅವರೇ ಮಾಡಿಸಿರ್ತಕ್ಕಂಥ ಸರ್ವೆಯಲ್ಲಿ ಕಾಂಗ್ರೆಸ್ಗೆ ಮತ ಯಾಕೆ ಹೆಚ್ಚು ಈ ಬಾರಿ ಬರ್ತಾ ಇದ್ದಾವೆ ಅನ್ನೋದನ್ನ ಅವರು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತಾರೆ. ನಮ್ಮ ಪಂಚ ಗ್ಯಾರಂಟಿಗಳು ನಮ್ಮ ಪರವಾಗಿ ವೋಟ್ ಬೀಳಲಿಕ್ಕೆ ಕಾರಣ ಆಗಿದೆ. ಸೊ ಹಾಗಾಗಿ ಮೊದಲ ಹಂತದಲ್ಲಿ 7, ಎರಡನೇ ಹಂತದಲ್ಲಿ 9 ಕ್ಷೇತ್ರಗಳು, ಒಟ್ಟು 15 ಕ್ಷೇತ್ರಗಳಲ್ಲಿ ನಾವು ಸುಲಭವಾಗಿ ಗೆಲ್ತೇವೆ. 16ರಿಂದ 17 ಟೋಟಲ್ ಆಗಿ ಒಟ್ಟಾರೆ 16 ಕ್ಷೇತ್ರ ನಮ್ಮಲ್ಲಿ ಗ್ಯಾರಂಟಿ ಇದೆ. ಇನ್ನು 3 ಕ್ಷೇತ್ರಗಳಲ್ಲಿ ಫೈಟ್ ಇದೆ, 2ರಿಂದ 3 ಕ್ಷೇತ್ರ ಫೈಟ್ ಇದೆ. ಅವು ಏನಾದ್ರು ನಮ್ಮ ಪರವಾಗಿ ರಿಸಲ್ಟ್ ಬಂದ್ರೆ ನಾವು 17 ಗೆದ್ದೇ ಗೆಲ್ತೀವಿ ಅಂತ ಹೇಳುವ ಮುಖಾಂತರ ಕಾಂಗ್ರೆಸ್ ಡಬಲ್ ಧಮಾಕದ ಸೂಪರ್ ಒಂದು ಇದ್ರಲ್ಲಿ ರೆಡಿಯಾಗಿದೆ. ಸಂಪೂರ್ಣ ಖುಷಿಯ ಮೂಡ್ನಲ್ಲಿದೆ ಕಾಂಗ್ರೆಸ್. ಒಟ್ಟಾರೆಯಾಗಿ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಹೇಳಲಿಕ್ಕಾಗಲ್ಲ ನಿಜವಾಗ್ಲೂ. ಆದರೆ ಕಾಂಗ್ರೆಸ್ ಆಂತರಿಕ ಸರ್ವೆ ಇರ್ಬೋದು, ಗುಪ್ತಚರ ಸರ್ವೆ ಇರ್ಬೋದು, ಜೊತೆಗೆ ಲೋಕಪಾಲ್ ಸರ್ವೆ ಇರ್ಬೋದು, ಮತ್ತೆ ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಒಂದು ಸಂಸ್ಥೆ ಇರ್ಬೋದು, ಲೋಕಲ್ ಸರ್ವೆ ಅಂತ ಒಂದು ಸರ್ವೆ ಸಂಸ್ಥೆ ಇದೆ, ಆ ಒಂದು ಸರ್ವೆ ಸಂಸ್ಥೆ ಇರ್ಬೋದು. ಇವೆಲ್ಲರೂ ಕೂಡ 17ರಿಂದ 20ವರೆಗೆ ಕಾಂಗ್ರೆಸ್ ರಿಸಲ್ಟ್ ಕೊಟ್ರೆ, ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಸಂಸ್ಥೆ 17 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ, 17ರಿಂದ 23 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಕೊಟ್ರೆ, ಲೋಕಪಾಲ್ ಸಂಸ್ಥೆ ಇದೆ ಅದು 17 ಸ್ಥಾನವನ್ನ ಗೆಲ್ತಾರೆ ಅಂತ ಕೊಟ್ಟಿದೆ. ಅದೇ ರೀತಿ ಈ ದಿನ.com ಕೂಡ ಇಲ್ಲಿ ಈ ದಿನ.com ಅನ್ನ ಕನ್ನಡ ವೆಬ್ಸೈಟ್ ಏನಿದೆ, ಈ ವೆಬ್ಸೈಟ್ ಕೂಡ ಒಂದು ಸರ್ವೆಯನ್ನು ಮಾಡ್ತಾರೆ. ಆ ಸರ್ವೆಯಲ್ಲೂ ಕೂಡ ಕಾಂಗ್ರೆಸ್ 16ರಿಂದ 17 ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಈ ಸರ್ವೆ ಏನಿದೆ ಇವೆಲ್ಲವೂ ಕೂಡ ಬೇರೆ ಬೇರೆ ಸರ್ವೆ ಸಂಸ್ಥೆಗಳ ವಿಚಾರವನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ ಹೊರತು ಇದು ನ್ಯೂಸ್ ಫೋರ್ತ್ ಆಗ್ಲಿ ಅಥವಾ ನನ್ನ ವೈಯಕ್ತಿಕ ಸರ್ವೆ ರಿಪೋರ್ಟ್ ಆಗ್ಲಿ ಅಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಇದು ನಮ್ಮ ಸರ್ವೆ ರಿಪೋರ್ಟ್ ಆಗ್ಲಿ ಅಲ್ಲ, ಅಥವಾ ನ್ಯೂಸ್ 4 ಸರ್ವೆ ರಿಪೋರ್ಟ್ ಆಗ್ಲಿ ಅಲ್ಲ, ಅಥವಾ ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಅಲ್ಲ. ಇದು ಸರ್ವೆ ರಿಪೋರ್ಟ್ ಏನ್ ಕೊಟ್ಟಿದ್ಯೋ ಅದನ್ನ ಮಾತ್ರ ನಾವು ನಿಮ್ಮ ಮುಂದಿಡ್ತಾ ಇದ್ದೇವೆ.
ನೀವು ಬೇಕಿದ್ರೆ ಏನ್ ನಾವು ಲೋಕಲ್ ಸರ್ವೆಯನ್ನ ಹೋಗಿ ನೋಡ್ಬೋದು, ಪೊಲಿಟಿಕಲ್ ಕ್ರಿಟಿಕ್ ಸರ್ವೆಯನ್ನ ನೋಡ್ಬೋದು, Zee Dina.com ಸರ್ವೆಯನ್ನು ನೋಡ್ಬೋದು. ಬೇಕಿದ್ರೆ ನೀವು ಬೇರೆ ಬೇರೆ ಸುದ್ದಿ ಸಂಸ್ಥೆಯವರ ನಿಮ್ಗೆ ಪರಿಚಯ ಇದ್ರೆ ಅಲ್ಲಿ ಎಲ್ಲಾ ಸರ್ವೆಗಳಿಂದ ಇವೆಲ್ಲವೂ ಕೂಡ ಈ ಸರ್ವೆಗಳನ್ನ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮುಚ್ಚಿಟ್ಟಿದ್ದಾವೆ. ಸೊ ಯಾವ ಕೂಡ ಈ ಸರ್ವೆ ಹೇಳ್ತಾ ಇಲ್ಲ. ಆದ್ರೆ ನಾವು ಈ ಸರ್ವೆಯನ್ನ ಹೇಳ್ತಾ ಇದ್ದೇವೆ ಅಷ್ಟೇ. ನಿಮ್ಮ ಗೋಧಿ ಮೀಡಿಯಾಗಳು ಈ ಸರ್ವೆಗಳನ್ನ ಹೊರಗಡೆ ಹೇಳ್ತಾ ಇಲ್ಲ. ಪೊಲಿಟಿಕಲ್ ಕ್ರಿಟಿಕ್ ಕಳೆದ ಬಾರಿ ಸರಿಯಾದಂತಹ ಸಮೀಕ್ಷೆಯನ್ನ ಕೊಟ್ಟಂತ ಒಂದು ಸಂಸ್ಥೆ, ಆ ಸಂಸ್ಥೆ ಕೊಟ್ಟಂತ ಸರ್ವೆಯನ್ನ ಕಳೆದ ಬಾರಿ ಕೂಡ ಇವರು ಯಾರು ಎಸ್ಟಾಬ್ಲಿಷ್ ಮಾಡಲಿಲ್ಲ, ಯಾರು ಹೊರಗಡೆ ತೋರಿಸ್ತಿಲ್ಲ. ಈ ಬಾರಿ ಕೊಟ್ಟಂತ ಸರ್ವೆಯನ್ನು ಕೂಡ ಯಾರು ಈ ಬಾರಿ ತೋರಿಸಿಲ್ಲ. ಆದರೆ ನಾವು ಆ ಸರ್ವೆಗಳನ್ನ ಮುಂದಿಡ್ತಾ ಇದ್ದೇವೆ, ಆ ಸರ್ವೆ ರಿಸಲ್ಟ್ ಅನ್ನ ಮುಂದಿಡ್ತಾ ಇದ್ದೇವೆ. ಇದು ನಮ್ಮ ಸರ್ವೆ ಅಲ್ಲ. ನಿಮ್ಗೆ ಯಾರಿಗಾರು ಡೌಟ್ ಇದ್ರೆ ಹೋಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿದ್ರು ಕೂಡ, ಗೂಗಲ್ ಮಾಡಿದ್ರು ಕೂಡ ನಿಮ್ಗೆ ಇದರ ರಿಸಲ್ಟ್ ಸಿಗುತ್ತೆ. ಸೊ ಈ ಒಂದು ರಿಸಲ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. Thank you.